ವಹಿಸಲ್ಲ, ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ?
ಆ
ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ವಾ
ನಾವು ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದೀವಿ.
ವಿಜೇಂದ್ರ ಅವ್ರ?
ವಿಜೇಂದ್ರ ಸಂಬಂಧ ಪಡೋದಿಲ್ಲ ರೀ. ವಿಜಯೇಂದ್ರ ಬರಲಿ ಬಿಡಲಿ, ಇಪ್ಪತ್ತೆಂಟರ ಲೋಕಸಭೆ ನಾವು ಗೆದ್ದೇ ಗೆಲ್ತೀವಿ. ಕರ್ನಾಟಕ ವಿಜಯೇಂದ್ರ ಯಡಿಯೂರಪ್ಪ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಇಲ್ಲ. ಇದು ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ, ಅಯೋಧ್ಯ ಶ್ರೀರಾಮನ ಆಶೀರ್ವಾದದ ಚುನಾವಣೆ. ಮುಂದಿನ ದಿವಸದಲ್ಲಿ ಕಾಶಿ ವಿಶ್ವನಾಥ ಮಥುರಾ ಕೃಷ್ಣ ಮುಕ್ತ ಆಗೋದ್ರ ಸಲುವಾಗಿರೋ ಚುನಾವಣೆ. ಆ ಮೂರು ದೇವರ ಆಶೀರ್ವಾದ ಇದೆ. ನರೇಂದ್ರ ಮೋದಿ ಅಂತ ಒಬ್ಬ ಒಬ್ಬ ನಮ್ಮ ನನ್ನ ತಿಳ್ಕೊಳ್ಳೋಕೆ ಪ್ರಕಾರ ನರೇಂದ್ರ ಮೋದಿ ಒಬ್ಬ ದೈವಿ ಪುರುಷರು. ಐದುನೂರು ವರ್ಷದ ನಮ್ಮ ಸಾಧು ಸಂತರು, ಸನ್ಯಾಸಿಗಳು, ಕಾರ ಸೇವಕರು ಲಕ್ಷಾಂತರ ಜನ ಬಲಿದಾನ ಕೊಟ್ಟಂಥ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಾಡೋದು ಸಾಮಾನ್ಯ ಅಲ್ಲ. ಅಂಥದನ್ನು ಮಾಡಿದಂಥ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಚುನಾವಣೆ ಆಗ್ತಾಯಿದೆ. ಇದು ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇಲ್ಲ, ದೇಶನಾಗೂ ಇಲ್ಲ. ಈ ಲೋಕಸಭೆ ಚುನಾವಣೆ ಆದ್ಮ್ಯಾಗ ಎಲ್ಲ ಅಪ್ಪ ಮಕ್ಕಳದನ್ನು ಮುಗೀತದೆ ಅಟೆ.
ಸರ್, ಈ ಲೋಕಸಭಾ ಚುನಾವಣೆ ಸರ್ ಸರ್
ಸರ್, ಬರೀ ಮೋದಿ ಅವರ ಹೆಸರ ಮೇಲೆ ಚುನಾವಣೆ ಎದುರಿಸ್ತಾ ಇದ್ದಾರೆ ಲೋಕಸಭೆ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಅಭಿವೃದ್ಧಿ
ಸರ್
ಸರ, ಮೊನ್ನೆ ಮೀಟಿಂಗ್ ಮಾಡಿದ್ರಲ್ಲ.
ಇದ್ಯಾವುದು ಇಲ್ಲೇ ಇಲ್ಲ.
ಅಭಿವೃದ್ಧಿ ಏನು ನೋಡ್ರಿ, ಏನು ಹೇಳಿವಿ ಎಲ್ಲ ಮಾಡೀವಿ. ಅಭಿವೃದ್ಧಿ ಏನು, ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಕಾಶ್ಮೀರದ ಹೇಳಿದ್ವಿ, ತೆಗೆದಾಕಿದ್ವಿ. ರಾಮ ಮಂದಿರ ಕಟ್ತೀನಿ ಅಂದಿದ್ವಿ, ಕಟ್ಟಿದೀವಿ. ತ್ರಿಬಲ್ ತಲಾಕ ಬಂದ್ ಮಾಡಿದೀವಿ. ಎಷ್ಟು ಅಭಿವೃದ್ಧಿ ಆಗೈತೆ ರೀ ದೇಶನಾಗ.
ಅಲ್ಲ, ನಿರುದ್ಯೋಗ ಇನ್ನೂ ಹಾಗೆ.
ನಿರು ನಿರುದ್ಯೋಗಿ ಅವರು ಹಂಗೆ ಹೇಳ್ತಾರೆ, ಅವ್ರದ್ದು ನಿರುದ್ಯೋಗಿ ಆಗ್ಯಾರ ಕಾಂಗ್ರೆಸ್ನವರು. ದೇಶದ ಯುವಕರಲ್ಲಿ ನಿರುದ್ಯೋಗಿಗಳಿಲ್ಲ, ಕಾಂಗ್ರೆಸ್ನವ್ರು ನಿರುದ್ಯೋಗಿಗಳಾಗ್ಯಾರ.